ಒಲಿಂಪಿಕ್ಸ್ ಆಯೋಜನೆಯಲ್ಲಿ ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆಯಾ? ದಕ್ಷಿಣ ಭಾರತವನ್ನು ಕಡೆಗಣಿಸಿ ಕೇವಲ ಗುಜರಾತ್ಗೆ ಮಾತ್ರ ಕೇಂದ್ರೀಕರಿಸಿ ಬಿಡ್ ಆಗಿದೆಯಾ? ಇದರಿಂದ ದಕ್ಷಿಣ ಭಾರತಕ್ಕೆ ಅನ್ಯಾಯ ಅಂತ ಹೇಳಿ ಮಾಜಿ ಸಂಸದ DK Suresh ಹೇಳ್ತಾ ಇದ್ದಾರೆ. 2036ರಲ್ಲಿ ಭಾರತದಲ್ಲಿ ಒಲಿಂಪಿಕ್ಸ್ ನಡೀತಾ ಇದೆ ಕ್ರೀಡಾಕೂಟ. ಗುಜರಾತ್ನ ಅಹಮದಾಬಾದ್ನಲ್ಲಿ ಇದಕ್ಕೆ ಪ್ರಿಪ್ರೇಷನ್ ಆಗ್ತಾ ಇದೆ. ಅಹಮದಾಬಾದ್ ಕೇಂದ್ರವಾಗಿರಿಸಿಕೊಂಡು 500 ಎಕರೆಯಲ್ಲಿ ಸಿದ್ಧತೆ ನಡೀತಾ ಇದೆ. ಇಲ್ಲಿಯೇ ಆಯೋಜನೆ ಮಾಡಬೇಕು ಅಂತ ಹೇಳಿ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಗೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ ಇಂಥ ಮನವಿ ಸಲ್ಲಿಸಿದೆ. ಇಲ್ಲಿ ಈ ಕುರಿತು ದಕ್ಷಿಣದ ರಾಜ್ಯಗಳಿಗೆ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ. ಬರೀ ಗುಜರಾತ ಭಾರತ ಅಂತ ಹೇಳಿದ್ರೆ ದಕ್ಷಿಣ ಭಾರತ ಇಲ್ವೇ ಇಲ್ವಾ ಅಂತ ಹೇಳಿ ಸುರೇಶ್ ಅವರು ಕೇಳ್ತಾ ಇರೋದು. ಈ ಬಗ್ಗೆ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅಂಥೇಳಿ ಈ ಬಗ್ಗೆ ಎಕ್ಸ್ನಲ್ಲಿ ಮಾಜಿ ಸಂಸದ DK Suresh post ಮಾಡಿದ್ದಾರೆ.
2036ಕ್ಕೆ ಒಲಿಂಪಿಕ್ಸ್ ಅನ್ನ ಬಿಡ್ ಮಾಡಬೇಕು ಅಂತ ಹೇಳಿ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ. ಯಾವ ರಾಜ್ಯಕ್ಕೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ? ಗುಜರಾತ್ ರಾಜ್ಯದಲ್ಲಿ ಸುಮಾರು 500 ಎಕರೆ ಪ್ರದೇಶದಲ್ಲಿ ಸ್ಟೇಡಿಯಂಗಳನ್ನ ಬಿಲ್ಡ್ ಮಾಡ್ಲಿಕ್ಕೆ, ಅಲ್ಲಿ ಒಲಿಂಪಿಕ್ಸ್ ಅನ್ನ ಮಾಡ್ಲಿಕ್ಕೆ ಗುಜರಾತ್ ಅನ್ನ ಕೇಂದ್ರೀಕೃತವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾನು ಧ್ವನಿಯನ್ನ ಎತ್ತಿದ್ದು, ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ. ಅದ್ರ ಬಗ್ಗೆ ನಮ್ಮ ಸ್ನೇಹಿತರು, ಲೋಕಸಭಾ ಸದಸ್ಯರು, ಹಾಲಿ ಲೋಕಸಭಾ ಸದಸ್ಯರು ಮಾತಾಡ್ಬೇಕಲ್ಲ ಅವರು ಬೆಂಗಳೂರು ಬಗ್ಗೆ. ಬೆಂಗಳೂರು ದಕ್ಷಿಣ ಭಾರತ, ದಕ್ಷಿಣ ಭಾರತಕ್ಕೂ ಕೂಡ ಮಾನ್ಯತೆಯನ್ನ ಇವತ್ತು ಏನು ಒಲಿಂಪಿಕ್ಸ್ ಬರುತ್ತೋ ಬಿಡುತ್ತೋ ಅದು ಬೇರೆ ವಿಚಾರ. ಅದಕ್ಕೆ ಬೇಕಾದಂತ ಸಿದ್ಧತೆಗಳು ಅಲ್ಲಿ ನಡೀತಾ ಇದೆ. ಎಲ್ಲಿ ಅಹಮದಾಬಾದ್ ಅನ್ನ ಕೇಂದ್ರೀಕೃತ ಮಾಡಿಕೊಂಡು ಒಲಿಂಪಿಕ್ಸ್ ಅನ್ನ ಅಲ್ಲಿಗೆ ಮಾಡಬೇಕು ಅಂತ ಹೇಳಿ. ದಕ್ಷಿಣ ರಾಜ್ಯಗಳಲ್ಲೂ ಕೂಡ ಬಾಂಬೆ ಇದೆ.